Hi, good evening ಎಲ್ರಿಗೂ. ಜೈ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇದು ನಂದು ಬಂದುಬಿಟ್ಟು ಫ್ರೈಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಯಾಕಂದರೆ ನಾನು ಇವತ್ತು ಅಂದರೆ ಸ್ಯಾಟರ್ಡೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನಿನ್ನೆ ಈವ್ನಿಂಗು ಮತ್ತು ಇವತ್ತು ಬೆಳಗ್ಗೆದು ವೀಡಿಯೋ ಆಗಿರುತ್ತೆ ಇದು. ನೋಡಿ, ನಾನು ದೀಪ ಹಚ್ತಾಯಿದ್ದೀನಿ. ಬಂದ ತಕ್ಷಣ ದೇವರಿಗೆ ದೀಪ, ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ದೀಪ ಹಚ್ಬಿಟ್ಟು ನೋಡಿ, ನಂದು ನೋಡಿ ನನ್ನ ಮಗಳು ಕೈಕಾಲು ಮುಖ ತೊಳ್ಕೊಂಡು ಬಂದಳು. ನಾವು ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನಮ್ಮ ಮಕ್ಕಳು. ಅಂದರೆ ನಾವು ಏನು ಮಾಡ್ತೀವಿ ಅದನ್ನು ಕಲಿತಾರೆ. ಅವಳು ನೋಡಿ, ನಾನು ದೀಪ ಹಚ್ಚಿದ್ದು ತಗೊಂಡೋಗಿ ಹೊರಗಡೆ ದೇವ್ರ ಹತ್ರ ಇಡ್ತಾ ಇದ್ದಾಳೆ. ಹಾಗೆ ಸೆಂಟ್ರಲ್ಲಿ ನಾನು ಹೆಲ್ಪ್ ಮಾಡ್ತಾಳೆ, ಚಿಕ್ಕ ಪುಟ್ಟ ಎಲ್ಲ ಹೆಲ್ಪ್ ಮಾಡ್ತಾಳೆ. ಸಾಕು, ಅಷ್ಟಷ್ಟು ಹೆಲ್ಪ್ ಮಾಡಿದ್ರು ಸಾಕು ನನಗೆ. ಅವಳಿಗೆ ವಿಭೂತಿ ಹಚ್ತಾ ಇದ್ದೀನಿ. ನಾನು ಹಚ್ಕೊಂಡಿದ್ದು ನೋಡಿ ಅಮ್ಮ ನನಗೂ ಹಚ್ಚು ಅಂತ ಇದ್ಲು. ಡೈಲಿ ಹಚ್ಕೊತಾಳೆ ಅವಳು, ಆದರೆ ಒಂದೊಂದು ಸಾರಿ ಅವಳಿಗೂ ನೆನಪಿರಲ್ಲ ನನ್ನ ಥರ. ತುಂಬ ಟೈರ್ಡ್ ಆಯಿತು ಅಂದರೆ ನಾನು ಏನೂ ಮಾಡಲ್ಲ. ಸೊ ನಾಳೆದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಯಾಕಂದರೆ ಬೆಳಗ್ಗೆಗೆ ಎಲ್ಲ ಮಾಡಿಕೊಂಡು ಕೆಲಸ ಮಾಡಿ, ಅಂದರೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಕೆಲಸ ಮಾಡೋಕ್ಕೆ ತುಂಬ ಲೇಟ್ ಆಗ್ತಾಯಿದೆ ನನಗೆ. ಸೊ ಹಾಗಾಗಿ ಇವಾಗ ಒಂದು ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ನಾನು ಏನು ಮಾಡಿದೆ, ಎಲ್ಲನೂ ಇವತ್ತೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದೆ. ಇಲ್ಲಾಂದರೆ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋದು ಏನು ಮಾಡೋದು, ರಾತ್ರಿ ನಿದ್ದೆನೇ ಬರಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಇವತ್ತೇ ಎಲ್ಲ ನಾಳೆ ಏನು ಮಾಡಬೇಕು ಅಂತ. ನೀವು ಅದೇ ಥರ ಮಾಡ್ತೀರಲ್ವಾ? ಇವತ್ತಿನ ದಿನ ಮುಂಚೆನೇ, ಅಂದರೆ ಕೆಲ್ಸಕ್ಕೆ ಹೋಗೋರೆಲ್ಲರೂ ಇವತ್ತಿನ ದಿನ ಮುಂಚೆನೇ, ಅಂದರೆ ಒನ್ ಡೇ ನೈಟ್ ಮುಂಚೆ ಎಲ್ಲ ಪ್ರಿಪ್ರೇಷನ್ ಮಾಡಿ ನಾಳೆ ಏನು ಮಾಡಬೇಕು ಅಂತ ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿಟ್ಕೊಂಡಿರ್ತಾರೆ. ಆಮೇಲೆ ನನ್ನ ಹತ್ರ ಇಲ್ಲಿ ಪಾಲಕ್ ಸೊಪ್ಪು ಇತ್ತು ನೋಡಿ, ಅದನ್ನು ನಾನೇನು ಮಾಡಿದೆ, ಅಷ್ಟೇ ಅಷ್ಟಿತ್ತು, ಅದು ಏನು ಮಾಡೋಕ್ಕಾಗಲ್ಲ, ಪಲ್ಯ ಮಾಡಿದ್ರೂ ಅದು ಸ್ವಲ್ಪ ಆಗಿಬಿಡುತ್ತೆ, ಇನ್ನು ಸಾರಿಗೆ ಹಾಕಿದ್ರೂ ಅದು ಎಷ್ಟಿದೆ, ಅದು ಸ್ವಲ್ಪನೇ ಇರೋದು. ಮೊನ್ನೆ ಪಾಲಕ್ ದಾಲ್ ಮಾಡಿದ್ನಲ್ಲ, ಅದು ಜಾಸ್ತಿ ಆಗುತ್ತೆ ಅಂತ ಅದನ್ನೇನು ಮಾಡಿದೆ, ಸ್ವಲ್ಪ ಎತ್ತಿಟ್ಬಿಟ್ಟಿದ್ದೆ. ಅದನ್ನು ನಾನಿವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಹಿಂದೆ ಡೇಟ್ಸ್ ಇರುತ್ತೆ ನೋಡಿ, ಅದು ಜಾಸ್ತಿ ಜಾಸ್ತಿ ಕಟ್ ಮಾಡಬಾರ್ದು. ಆ್ಯಕ್ಚುಲಿ ಅದರಲ್ಲೇ ಇರುತ್ತೆ ಮೇಯ್ನ್ ಪ್ರೋಟೀನು. ಸೊ ಹಾಗಾಗಿ ಅದು ಜಾಸ್ತಿ ಡೇಟ್ ಕಟ್ ಮಾಡಬಾರ್ದು. ನೋಡಿ, ಚೆನ್ನಾಗಿ ತೊಳಿತಾ ಇದ್ದೀನಿ ಅದಕ್ಕೆ, ಯಾಕಂದರೆ ಸೊಪ್ಪುದಾಗೆ ಹಿಂದೆ ಮಣ್ಣು ಮಣ್ಣು ಹಾಗೆ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಅದನ್ನು.
ನೀರೆಲ್ಲ ಬಾಡಿಸ್ಕೊತಾ ಇದ್ದೀನಿ, ನೀರೆಲ್ಲ ಸ್ವಲ್ಪ ಹೋಗಲಿ ಅಂತ. ಅದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಚೆನ್ನಾಗಿ ಬೇಯಿಸ್ಕೊತೀನಿ ಅದನ್ನು. ಹಸಿದು ರುಬ್ಬಿಟ್ಕೊಳ್ಳೋಕ್ಕೆ, ಹಸಿದು ರುಬ್ಬಿಟ್ಕೊಳ್ಬೋದು, ಬಟ್ ಅದೇನು ಗೊತ್ತಾ, ಹಸಿ ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಒಂದು 10 ಮಿನಿಟ್ಸ್ ಬೇಯಿಸ್ಕೊಂಡು ಹಾಕಿದರೆ ಹಸಿ ವಾಸನೆಯೂ ಎಲ್ಲ ಹೋಗಿಬಿಡುತ್ತೆ. ಆಮೇಲೆ ಮಿಕ್ಸರಲ್ಲಿ ಹಾಕಿದ್ರೂ ಏನು ಅನಿಸಲ್ಲ. ನಾನು ಅಷ್ಟೇ ಅಲ್ವಾ ಇರೋದು ಪಾಲಕ್ ಸೊಪ್ಪು, ಅದಕ್ಕೆ ನಾನು ಏನು ಮಾಡಿದೆ, ಒನ್ ಡೇ ಮುಂಚೆ ಅಂದರೆ ನಾನು ಇವತ್ತು ಚಪಾತಿ ಮಾಡ್ತಾಯಿದ್ನ, ನಿನ್ನೆ ಇದೆಲ್ಲ ಮಾಡೋಕ್ಕಾಗಲ್ಲ, ಇವತ್ತು ಬೆಳಗ್ಗೆನೇ ಎಲ್ಲ ಎದ್ದು ಬೇಯಿಸಿ ಅದನ್ನು ಮಿಕ್ಸರಲ್ಲಿ ಹಾಕಿ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒನ್ ಡೇ ಬಿಫೋರ್ ನಾನು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡೆ. ನೋಡಿ, ತರಕಾರಿ ಎಲ್ಲ ತಂದಿದ್ದನ್ನ ಅದನ್ನೆಲ್ಲ ತೆಗಿತಾ ಇದ್ದೆ, ಯಾಕಂದರೆ ಮತ್ತೆ ಬೆಳಗ್ಗೆ ಎಲ್ಲ ಆಗಲ್ಲ. ಹೇಳ್ದಾಗೆ ನಾನು ಹೇಳಿದ್ನಲ್ಲ, ಬೆಳಗ್ಗೆ ಏನೂ ಆಗಲ್ಲ. ಹಾಗಾಗಿ ಟೊಮೆಟೊ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ, ಎಷ್ಟು ಚೆನ್ನಾಗಿತ್ತು. ಅದಕ್ಕೆ ಮೊದಲೇದೆಲ್ಲ ತೆಗೆದು ಯೂಸ್ ಮಾಡಿಬಿಡೋಣ ಅಂತ. ಅದು ಚಿಕ್ಕ ಚಿಕ್ಕದು ಒಂಥರ ಆಪಲ್ ಟೊಮೊಟೊ ಥರ ಇತ್ತು, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಹಾಕಿಬಿಟ್ಟೆ. ಈ ನುಗ್ಗೆಕಾಯಿ, ಟೊಮೆಟೊ ಮತ್ತು ಹಾಗಲಕಾಯಿ ಎಲ್ಲ ಕಟ್ ಮಾಡ್ಕೊತೀನಿ. ನನಗೆ ಹಾಗಲಕಾಯಿ ಕಟ್ ಮಾಡೋದ್ರಲ್ಲೇ ಒಂದು ಹಾಫ್ ಆ್ಯನ್ ಅವರ್ ನನ್ನ ಟೈಮ್ ಆಯಿತು ಅನಿಸುತ್ತೆ. ಅದು ತುಂಬ ಕೆಲಸ ಇರುತ್ತೆ. ಪಲ್ಯ ಮಾಡೋದೇನೆ ಜಾಸ್ತಿ ಟೈಮ್ ಆಗಲ್ಲ, ಬಟ್ ಅದನ್ನು ಕಟ್ ಮಾಡೋಕ್ಕೆ ನನಗೆ ಒಂದು ಹಾಫ್ ಆ್ಯನ್ ಅವರ್ ಆಯಿತು. ಎನಿವೇಸ್, ಒಂದು ಪಡ್ಕೋಬೇಕು ಅಂದರೆ ಒಂದು ಇದು ಮಾಡಲೇಬೇಕಲ್ವಾ. ಅದೇ ಎಳೆಯಾಗೆ ಇತ್ತು, ಬಟ್ ನನಗೆ ಯಾಕೋ ಕಟ್ ಮಾಡೋಕ್ಕೆ ಕಷ್ಟ ಆಯಿತು ಅನಿಸ್ತು ನನಗೆ. ಲಾಸ್ಟ್ ಟೈಮ್ ಅಷ್ಟೊಂದು ಏನಾಗಿಲ್ಲ. ನೋಡಿ, ಅದೆಲ್ಲ ಬೀಜ ಎಲ್ಲ ತೆಗಿಬೇಕು, ಕಟ್ ಮಾಡಬೇಕು. ಒಂದು ಚೆನ್ನಾಗಿ ಪ್ರೋಟೀನ್ ಹೊಟ್ಟೆಲಿ ಹೋಗಬೇಕು ಅಂದರೆ ಇಷ್ಟೆಲ್ಲ ಕಷ್ಟಪಡಲೇಬೇಕಲ್ವಾ. ನೀವು ನಂತರನೇ ಯಾರ್ಯಾರು ಒನ್ ಡೇ ಬಿಫೋರ್ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತೀರಾ ಅಲ್ವಾ. ನುಗ್ಗೆಕಾಯಿನೂ ಕಟ್ ಮಾಡಿಕೊಂಡೆ. ಅಂದರೆ ನುಗ್ಗೆಕಾಯಿ ಸಾರು ಮಾಡೋಕ್ಕಲ್ಲ, ನುಗ್ಗೆಕಾಯಿ ಗೊಜ್ಜು ಮಾಡೋಕ್ಕೆ ಅಂತ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಇಲ್ಲಿ ನೋಡಿ, ನುಗ್ಗೆಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲನೂ ಕಟ್ ಮಾಡಿಟ್ಕೊಂಡೆ ನಾನು ಒಂದು ದಿನ ಮುಂಚೆನೇ, ಯಾಕಂದರೆ ಕಷ್ಟ ಬೇಡ ಸುಮ್ಮನೆ ಅಂತ ಈ ಥರ ಮಾಡ್ಕೊಂಡಿಟ್ಕೊಂಡೆ.
ಇವಾಗ ನಾನೇನು ಮಾಡ್ತೀನಿ ಅಂತಂದರೆ, ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಪಾಲಕ್ ಸೊಪ್ಪು, ಅದನ್ನು ಇವಾಗ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಇಟ್ಕೊತೀನಿ. ಚೆನ್ನಾಗಿ ಬೆಂದಿದೆ. ಅಂದರೆ ಅದು ಕುದಿಯೋಕ್ಕೆ ಹಾಕಿದ್ನಲ್ಲ ನೀರಲ್ಲಿ, ಸೊ ಹಾಗಾಗಿ ಚೆನ್ನಾಗಿ ಇದಾಗಿತ್ತು ಅದು. ಒಂದು ಹಾಫ್ ಆ್ಯನ್ ಅವರ್ ಬೇಯಿಸಿದ್ದೀನಿ, ಯಾಕಂದರೆ ಅದು ಹಸಿ ವಾಸನೆ ಚೆನ್ನಾಗಿರಲ್ಲ ಸೊಪ್ಪುದು. ಮೆಂತ್ಯ ಸೊಪ್ಪು ನಡೆಯುತ್ತೆ, ಬಟ್ ಪಾಲಕ್ ಸೊಪ್ಪು ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಅದು ಬೇಯಿಸಿಲ್ಲ ಅಂದರೆ. ಅದಕ್ಕೆ ನಾನೇನು ಮಾಡಿಬಿಟ್ಟೆ, ಚೆನ್ನಾಗಿ ಬೇಯಿಸ್ಬಿಟ್ಟೆ ಅದನ್ನು. ಬೇಯಿಸ್ಬಿಟ್ಟು ಅದನ್ನು ಮಿಕ್ಸರ್ ಅಷ್ಟೇ ಆಯಿತು ನೋಡಿ. ನಾನು ಬೇಯಿಸಿಕ್ಕೆ ಹಾಕಿದ್ರೂ ಅದು ಅಷ್ಟೇ ಆಗೋಯಿತು ಆ್ಯಕ್ಚುಲಿ. ಅದಕ್ಕೆ ನಾನೇನು ಮಾಡಿದೆ, ಒಳ್ಳೆ ಪ್ಲ್ಯಾನ್ ಮಾಡಿ ಚಪಾತಿಗಾಗುತ್ತೆ, ಒಂದು ಪ್ರೋಟೀನು ಹೊಟ್ಟೆಲಿ ಹೋದಂಗಾಗುತ್ತೆ, ವಿಟಮಿನ್ ಎಲ್ಲ ಹೊಟ್ಟೆಲಿ ಹೋದಂಗಾಗುತ್ತೆ ಅಂತ ನಾನೇನು ಮಾಡಿದೆ, ಎಲ್ಲನೂ ತೆಗೆದ್ಬಿಟ್ಟು ಮಿಕ್ಸರಲ್ಲಿ ಹಾಕಿಬಿಟ್ಟೆ ಅದನ್ನು. ಅಂದರೆ ನಾನು ಒಂದು ದಿವಸ ಮುಂಚೆ ಎಲ್ಲ ಮಾಡಿಟ್ಕೊಂಡಿದ್ದಕ್ಕೆ ನನಗೆ ಎಲ್ಲ ಈಸಿ ಆಯಿತು. ನಾನು ಹೆಲ್ದಿ ಫುಡ್ಡು ಅಂದರೆ ನಾನು ಚೀಟ್ ಮಾಡ್ತೀನಿ ಅಂದರೆ ಫುಲ್ಲು ಹೆಲ್ದಿ, ಫುಲ್ಲು ಒಂದು 100% ಇದು ಮಾಡ್ತೀನಿ ಅಂತ ಹೇಳಲ್ಲ. ಬಟ್ ಆದಷ್ಟು ಟೈಮ್ ಸಿಕ್ಕಾಗ ಸಿಕ್ಕಾಗ ಫಸ್ಟು ಇದು ಮಾಡಿಬಿಡ್ತೀನಿ. ಆಮೇಲೆ ಮಿಕ್ಸರ್ ಹಾಕಿದ್ಮೇಲೆ ಈ ಥರ ಒರೆಸಿ ಇಟ್ಬಿಡ್ತೀನಿ, ಯಾಕಂದರೆ ಆಮೇಲೆ ಮತ್ತೆ ಅದು ಎಲ್ಲ ಒರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನೋಡಿ, ಪ್ಯೂರಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಇಲ್ಲಿ. ಪಾಲಕ್ ಸೊಪ್ಪಿನ ಪ್ಯೂರಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ನೋಡಿ, ಇದು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು, ನಾನೇನು ಶೂಟ್ ಮಾಡಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗು ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಹಿಟ್ಟನ್ನ ತಗೊಂಡೆ. ಅದು ಸೈಡ್ಗೆ ಯಾಕೆ ಇಡ್ತೀನಿ ಅಂದರೆ ಅದು ಹಚ್ಚೋಕ್ಕೆ. ಆಮೇಲೆ ನನಗೆ ಕೇಳಿದ್ರು ಯಾರೋ, ಕೆಳಗಡೆನೇ ಮಾಡ್ತೀರಾ ನೀವು? ಹೌದು, ನಾನು ಕೆಳಗಡೆನೇ ಚೆನ್ನಾಗಿ ಒರೆಸಿ ಕೆಳಗಡೆನೇ, ನಮ್ಮೂರ ಕಡೆ ಎಲ್ಲನೂ ನಾವು ಕೆಳಗಡೆನೇ ಈ ಥರ ಕಲ್ಲು ಮೇಲೇ ಮಾಡ್ತೀವಿ. ರೊಟ್ಟಿ ತಟ್ತೀವಲ್ಲ, ರೊಟ್ಟಿ ಪಾತ್ರೆಯಲ್ಲೆಲ್ಲ ತಟ್ಟಕ್ಕೆ ಬರಲ್ಲ, ರೊಟ್ಟಿ ಕೆಳಗಡೆನೇ ತಟ್ಟಬೇಕು. ಸೊ ಹಾಗಾಗಿ ಕೆಳಗಡೆನೆ ಮಾಡೋದು. ನೋಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಪ್ರತಿಯೊಂದಕ್ಕೂ ಉಪ್ಪು ಹಾಕೇ ಹಾಕಬೇಕು. ಆಲ್ಮೋಸ್ಟ್ ಆಲ್ ನನಗೆ ನೆನಪು ಇರೋದಕ್ಕೆಲ್ಲ ಹಾಕ್ತೀನಿ, ನೆನಪಿರೋದೆಲ್ಲ ಇಲ್ಲದೆ ಇರೋದೆಲ್ಲ ಬಿಟ್ಬಿಡ್ತೀನಿ. ನೋಡಿ, ಹಾಗೆ ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಅದು ಒಳ್ಳೆ ಒಂಥರ ಗ್ರೀನ್, ನನಗೆ ಗ್ರೀನ್ ಚಪಾತಿ ಆಯ್ತು ಇವತ್ತದು ನನಗೆ. ಟೇಸ್ಟ್ ಕೂಡ ಚೆನ್ನಾಗಿತ್ತು. ನಾನು ಹೇಗಾಗುತ್ತೋ ಅಂದರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಏನೋ ಬೇಸಿಕ್ ಅಡುಗೆನೇ ಮಾಡ್ತೀನಿ ನಾನು, ಈ ಥರ ಎಲ್ಲ ಟ್ರೈ ಮಾಡಿರಲಿಲ್ಲ. ಬಟ್ ಇವತ್ತು ಚೆನ್ನಾಗಿ ಬಂತು. ಯಾಕಂದರೆ ಮತ್ತೆ ಕೆಟ್ಟೋಯ್ತು ಅಂದರೆ ಮತ್ತೆ ಏನಪ್ಪ ಮಾಡೋದು ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ನನಗೇನು ಬರುತ್ತೋ ಅದೇ ಮಾಡ್ತೀನಿ, ನಾನು ಹೊಸ ಟ್ರೈ ಮಾಡೋಕ್ಕೆ ಹೋಗಲ್ಲ. ಬಟ್ ಈ ನಡುವೆ ಎಲ್ಲ ಹೊಸ ಹೊಸದನ್ನು ಟ್ರೈ ಮಾಡ್ತೀನಿ. ಯಾಕಂದರೆ ಚಿನ್ನು ಇಷ್ಟು ದಿವಸ ಚಿಕ್ಕವಳಿದ್ದರೆ ಅವಳಿಗೆ ಏನೂ ಕೇಳ್ತಾ ಇರಲಿಲ್ಲ. ಬಟ್ ಇವಾಗ ಈ ನಡುವೆ ಅಮ್ಮ ಏನಾದರೂ ಹೊಸದು ಮಾಡು ಅಂತ ಹೇಳ್ತಾಳೆ. ಸೊ ನಮಗೂ ಸ್ವಲ್ಪ ಹೊಸ ಹೊಸ ಟ್ರೈ ಮಾಡಬೇಕು ಅಂತ ಮಾಡ್ತೀನಿ. ಯೂಟ್ಯೂಬ್ಗೋಸ್ಕರ ಆದರೂ ಮಾಡ್ತೀನಿ, ಯೂಟ್ಯೂಬ್ಗೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಿಜ ಸತ್ಯ ನಾನು ಇರೋದನ್ನೇ ಹೇಳ್ತೀನಿ, ನಾನು ಮಾಡ್ತಾಯಿರಲಿಲ್ಲ ಏನೂ. ಬಟ್ ಯೂಟ್ಯೂಬ್ಗೋಸ್ಕರ ಮಾಡ್ತೀನಿ ಇವಾಗ. ಒಳ್ಳೆ ನಮಗೂ ಕಲ್ತಂಗಾಗುತ್ತೆ. ನನಗೆ ಇವಾಗ ಇವಾಗ ಗೊತ್ತಾಗ್ತಾಯಿದೆ, ಅಂದರೆ ಕಲ್ತಂಗಾಗುತ್ತೆ ನಮಗೂ. ಇಷ್ಟು ದಿವಸ ಯಾಕೆ ತಲೇಲಿ ಬರಲಿಲ್ಲ ಅಂತ ಅನಿಸುತ್ತೆ. ಇಷ್ಟು ದಿವಸ ಬರೀ ಕೆಲಸ ಮನೆ ಕೆಲಸ ಮನೆ, ಅಡುಗೆಲಿ ಇಂಟ್ರೆಸ್ಟೇ ಇರಲಿಲ್ಲ ನನಗೆ. ಬಟ್ ಎಸ್, ಅಫ್ಕೋರ್ಸ್ ಯೂಟ್ಯೂಬಿಂದ ನಾನು ಸ್ವಲ್ಪ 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 ಕಲಿತಾ ಇದ್ದೀನಿ. ಬೇರೆಯವ್ರ ವ್ಲಾಗ್ಸ್ ನೋಡಿ ಕಲಿತೀನಿ. ಅರೆ ಅವ್ರದ್ದು ನೋಡಿ ನಾವ್ಯಾಕೆ ಕಲಿಬೇಕು ಅಂತಲ್ಲ, ನಾನು ಎಲ್ಲ ಕಲಿತೀನಿ. ಸ್ವಲ್ಪ ಯೂಟ್ಯೂಬ್ ನೋಡಿ ಕಲಿತೀನಿ, ಒಂದು ಸ್ವಲ್ಪ ಜನದ ವ್ಲಾಗ್ ನೋಡ್ತೀನಿ, ಅದು ಕಲಿತೀನಿ. ನಿಜ ಇನ್ಸ್ಪಿರೇಷನ್ನು ನನಗೆ ಯೂಟ್ಯೂಬೇ ಇನ್ಸ್ಪಿರೇಷನ್ ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ನೋಡಿ, ಮಿಕ್ಕಿದ್ದು ಅದು ಎಷ್ಟಿತ್ತೋ ಅಷ್ಟು ಹಾಕಿಬಿಟ್ಟೆ, ಮಿಕ್ಕಿದ್ದೆಲ್ಲ ನೀರು ಹಾಕಿಬಿಟ್ಟು ಕಲಸಿದ್ದೀನಿ. ಯಾಕಂದರೆ ಸ್ವಲ್ಪ ಗಟ್ಟಿಯಾಗಿತ್ತು, ಇನ್ನೊಂದು ಸ್ವಲ್ಪ ಅದು ಪಾಲಕ್ ಪ್ಯೂರಿ ಇರಬೇಕಾಗಿತ್ತು. ಬಟ್ ಅಷ್ಟೇ ಸೊಪ್ಪು ಅಷ್ಟೇ ಇರೋದ್ರಿಂದ ಅದನ್ನು ಎಷ್ಟಾಯಿತೋ ಅಷ್ಟು ಕಲಸಿ ಆಮೇಲೆ ಇದನ್ನು ನೀರು ಹಾಕಿಬಿಟ್ಟು ಕಲಿಸ್ಬಿಟ್ಟು ಇಟ್ಬಿಟ್ಟೆ. ಒಂದು 10 ಮಿನಿಟ್ಸ್ ಅದನ್ನು ರೆಸ್ಟಿಗೆ ಇಟ್ಬಿಟ್ಟೆ ನಾನು. ಚಪಾತಿ ನಾವು ಮಾಡೋಗಿನ ಮುಂಚೆ ಎಷ್ಟು ಚೆನ್ನಾಗಿ ನಾದ್ಬಿಟ್ಟು ಇಕ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಚಪಾತಿಗಳು. ನಾವು ಏನು ನಾದ್ತೀವಲ್ಲ, ಹಿಟ್ಟು ಕಲಿಸ್ತೀವಲ್ಲ, ಅದ್ರ ಮೇಲೆ ನಮ್ಮ ಚಪಾತಿ ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿ ಕಲಿಸ್ಬೇಕು, ಒಂದು 5 ನಿಮಿಷ ಆದರೂ ಚೆನ್ನಾಗಿ ಆ ಥರ ನಾನು ಕಲಿಸ್ತಾ ಇದ್ದೀನಿ ನೋಡಿ, ಆ ಥರ ಕಲಿಸ್ಬೇಕು. ಅಂದರೆ ಒಂದು 10 ನಿಮಿಷ ಬಿಟ್ಟು ಏನಾಗುತ್ತೆ ಗೊತ್ತಾ, ಚೆನ್ನಾಗಿ ಸ್ಮೂತಾಗಿ ಬರುತ್ತೆ.
ನೋಡಿ, ಒಂದು 10 ನಿಮಿಷ ಇವಾಗ ರೆಸ್ಟಿಗೆ ಬಿಡ್ತೀನಿ ಅದನ್ನು. ಇವಾಗ ಎರಡು ಪಲ್ಯಗಳಿಗೆ ರೆಡಿ. ಯುದ್ಧಕ್ಕೆ ರೆಡಿಯಾಗಿ ಅನ್ನೋ ಥರ ಇರುತ್ತೆ ಬೆಳಗ್ಗೆ ಬೆಳಗ್ಗೆ ಅಡುಗೆಗೆ. ಯುದ್ಧಕ್ಕೆ ರೆಡಿ ಹೇಗೆ ಆಗ್ತಾರಲ್ಲ ಹಾಗೆ ಅಡುಗೆಗೆ ರೆಡಿ ಆಗ್ತಾ. ನನ್ನ ಹತ್ರ ಒಂದೇ ಬಾಣಲಿ ಇರೋದ್ರಿಂದ ಪಲ್ಯಕ್ಕೆ ನಾನಿವತ್ತು ಕರಿಯೋ ಬಾಣಲೆನೇ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಹತ್ರ ಒಂದೇ ಇರೋದು, ನಾನು ಜಾಸ್ತಿ ಪಾತ್ರೆ ಮಾಡಿಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ರ್ಯಾಕಲ್ಲಿ ಎಷ್ಟಿದೆಯೋ ಅಷ್ಟೇ ಅಷ್ಟು ಪಾತ್ರೆ ನಮ್ಮದು. ನಾನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಬಾಡಿಗೆ ಮನೆಯಲ್ಲಿರೋದು, ಯಾವಾಗ ಯಾವಾಗ ಹೆಂಗೆ ಖಾಲಿ ಮಾಡ್ತಾ ಇರ್ತೀವೋ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಪಾತ್ರೆ ಮಾಡಿಲ್ಲ. ಒಂದು ಬಾಣಲಿ, ಎರಡು ಅಂದರೆ ಅದೇನಂತೀರ ನೀವು, ಕಂಟೈನರ್ ಥರ ಇರುತ್ತಲ್ಲ ಅದು, ಆ ಥರ ಎಲ್ಲ ಮಾಡಿರೋದು. ಬಾಕ್ಸಸ್ ನಮ್ದು ಅಷ್ಟೇ, ಮೇಲೆ ಎಷ್ಟಿದೆ ಅಷ್ಟೇ ಬಾಕ್ಸು. ಕೆಳಗಡೆ ಎರಡು ದೊಡ್ಡ ದೊಡ್ಡ ಬಾಕ್ಸ್ ಇದೆ, ಅಂದರೆ ಅಕ್ಕಿಗೆ ಅಂತ ತೊಗೊಂಡಿದ್ದಿರೋದು ಅಷ್ಟೇ. ಇನ್ನು ಜಾಸ್ತಿ ಏನೂ ಇಲ್ಲ. ಇನ್ನು ನೆಂಟ್ಲ ಮೆಂಟ್ಲು ಮೇಲೆ ಸಜ್ಜೆ, ಸಾರಿ ಸಜ್ಜೆ ಮೇಲೂ ಪಾತ್ರೆ ಇಲ್ಲ. ಹೇಳ್ಬೇಕಂದ್ರೆ ಸಜ್ಜೆ ಮೇಲೆ ಪಾತ್ರೆನೇ ಇಲ್ಲ. ಎದುರುಗಡೆ ಎಷ್ಟಿದೆಯೋ ಅಷ್ಟೇ ಪಾತ್ರೆ ನಮ್ಮದು. ನೋಡಿ, ಆ ಕಡೆ ನುಗ್ಗೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಒಂದೇ ಸಾರಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಹಾಂ ರೀ.
ಬೇಗ ಎದ್ದೆ, 5 ಗಂಟೆಗೆಲ್ಲ ಎದ್ದೆ. ಆ್ಯಸ್ it is daily ಹೇಗೆ ಹೇಳ್ತೀನೋ ಹಾಗೆ 5 ಗಂಟೆಗೆಲ್ಲ ಎದ್ದೆ. ಪಾಪ ನಾನು ನೆನ್ನೆ ಎದ್ದೇ ಇಲ್ಲ, ನಮ್ಮಪ್ಪ ಹಾಗೆ ಹೋದರು. ರಿಪಬ್ಲಿಕ್ ಡೇ ಇತ್ತಲ್ವ, ಚಿನ್ನುಗೆಲ್ಲ ರಜಾ ಇತ್ತು. ಸೊ ಹಾಗಾಗಿ ಅಲಾರಾಮೇ ಇಕ್ಕಿಲ್ಲ ನಾನು, ನೆನಪೇ ಇಲ್ಲ ನನಗೆ. ಪಾಪ ನಮ್ಮ ತಂದೆ ಹಾಗೆ ಹೋದರು. ಸೊ ಹಾಗಾಗಿ ಇವತ್ತು ಬೇಗ ಎದ್ದು ಅಲಾರಾಮ್ ನೆನಪಿಂದ ರಾತ್ರಿ ಅಲಾರಾಮ್ ಇಟ್ಟು ಎದ್ಬಿಟ್ಟೆ. ಹಾಗಲಕಾಯಿ ಫ್ರೈ ಮಾಡೋಕ್ಕೆ ಹಾಕಿದ್ದೀನಿ. ಇಲ್ಲಿ ನಾನು ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಗ್ರೀನ್ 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 ಗ್ರೀನಾಗಿ ಕಾಣಿಸ್ತಾ ಇದೆ ಅಲ್ಲ, super proud of myself. ಹೊಸ ಹೊಸ ಅಡುಗೆ ಟ್ರೈ ಮಾಡ್ತಾಯಿದ್ರೆ ಹೆಂಗೆ ಇಂಟ್ರೆಸ್ಟ್, ಒಂದು ಚೆನ್ನಾಗಾಗಿದೆ ಎದುರುಗಡೆಯವ್ರು ತಿಂದು ಯಾರಾದರೂ ಚೆನ್ನಾಗಾಗಿದೆ ಅಂತ ಹೇಳಿದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಮ್ಮ ಅತ್ತಿಗೆ ಹೇಳ್ತಾಯಿದ್ರು, ಅಕ್ಕ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂತ. ಸೊ ಹಾಗಾಗಿ ಖುಷಿಯಾಗುತ್ತೆ ಹಾಗೆ ಯಾರಾದರೂ ಅಂದರೆ. ಏ ಚೆನ್ನಾಗಾಗಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿರಬೇಕಾಗಿತ್ತು ಅಂದರೆ ಅದನ್ನು ಇನ್ನೂ ಮುಟ್ಟೋಕೆ ಹೋಗಬಾರ್ದು ಅನಿಸುತ್ತೆ ಇನ್ನೊಂದು ಸಾರಿ. ನನಗಂತೂ ಆ ಥರ ಆಗುತ್ತೆ, ನಿಮಗೂ ಹಾಗೆ ಆಗುತ್ತಾ ಅಂತ ಹೇಳಿ.
ಒಂದೊಂದು ಸಾರಿ ನನಗೆ ಏನು ಅನಿಸುತ್ತೆ ಗೊತ್ತಾ, ಬೇರೆಯವ್ರು ಮಾಡಿದ ಥರನೇ ವ್ಲಾಗ್ ಮಾಡ್ತೀನಿ ನಾನು, ನನ್ನ ವೀಡಿಯೋ ಯಾಕೆ ವೈರಲ್ ಆಗಲ್ಲ ಅನಿಸುತ್ತೆ ನನಗೆ. ಬಟ್ ನನಗೆ ನಾನು ಮಾಡ್ತಾಯಿರ್ತೀನಿ, ನನ್ನ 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 ಪ್ರಯತ್ನ ನಾನು ಮಾಡ್ತಾಯಿರ್ತೀನಿ ಅಂತ ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಇವತ್ತೇ ನನಗೆ ಹೀಗೇ ಆಗಬೇಕು, ನನಗೆ ಹೀಗೆ ಮಾನಿಟೈಸ್ ಆಗಬೇಕು ಯೂಟ್ಯೂಬು ಅಂತ ಏನಿಲ್ಲ. ನಾನು ಹಂಗೆ ನನ್ನ ಕಷ್ಟ ನಾನು ಪಡ್ತಾ ಇರ್ತೀನಿ. ದೇವರು ಇನ್ಮೇಲೆ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ ಅಲ್ವಾ. ಸೊ ಹಾಗಾಗಿ ನನ್ನ ಕಷ್ಟ ನಾನು ಪಡ್ತಾ ಇರ್ತೀನಿ. ಒಬ್ಬೊಬ್ರದ್ದು ಒಂದು 50-60 ವೀಡಿಯೋಸ್ ಹಾಕಿದ್ರೆ ಸಾಕು, ವೀಡಿಯೋ ಹಂಗಂಗೆ ಇದಾಗುತ್ತೆ, ಮಾನಿಟೈಸ್ ಆಗುತ್ತೆ. ನಮ್ಮದು ಇನ್ನೂ ಆಗಿಲ್ಲ, ಯಾಕಂದರೆ ನಮ್ಮಂಥವ್ರಿಗೆ ಆಗಲ್ಲ ಅದು. ಆ್ಯಕ್ಚುಲಿ ಕಷ್ಟಪಡೋರ್ಗೆ ಆಗಲ್ಲ, ಯಾರಿಗೆ ಎಲ್ಲ ಇರುತ್ತೆ ನೋಡಿ ಆಲ್ರೆಡಿ ಅಂಥವ್ರಿಗೆ ಆಗುತ್ತೆ. ನಾವು ಕಷ್ಟಪಡ್ತೀವಿ, ಕೆಲ್ಸಕ್ಕೆ ಹೋಗಿ ಬರ್ತೀವಿ, ಕೆಲ್ಸಕ್ಕೆ ಹೋಗಿ ಬಂದು ವೀಡಿಯೋ ಮಾಡಿ ಎಡಿಟ್ ಮಾಡಿ ಎಷ್ಟು ಕಷ್ಟ ಕೆಲಸ ಇರುತ್ತೆ ಅಂತ ಒಂದು ಯೂಟ್ಯೂಬರ್ಸ್ಗೆ ಗೊತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ. ವೀಡಿಯೋ ಎಡಿಟ್ ಮಾಡಬೇಕು, ಅಡುಗೆ ಮಾಡಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು, ಅಡುಗೆ ಮಾಡಿ ಕೆಲ್ಸಕ್ಕೆ ಹೋಗಬೇಕು, ಅಲ್ಲಿಗೆ ಟೆನ್ಷನ್ನು, ಮತ್ತು ಮನೆ ಟೆನ್ಷನ್ನು, ಎಲ್ಲ ಒಬ್ಬರೇ ನೋಡ್ಕೋಬೇಕು, ಎಷ್ಟು ಕಷ್ಟ ಆಗುತ್ತೆ ಯಪ್ಪಾ ಕೇಳಬೇಡಿ. ನಾನು ಅದೇ ಅಂದ್ಕೊಂಡಿದ್ದೀನಿ, ನಾನಂತೂ ಬಿಡಲ್ಲ, ಏನೇ ಆದರೂ 2 ವರ್ಷ ಆಗಲಿ 3 ವರ್ಷ ಆಗಲಿ ನಾನು ಬಿಡಲ್ಲ ಯೂಟ್ಯೂಬು. ನಾನು ಒಂದು ಇದರಲ್ಲಿ ಒಂದು ನೆಲೆ ಕಂಡು ಹಿಡಿದೇ ಹಿಡಿತೀನಿ ಯೂಟ್ಯೂಬಲ್ಲಿ. ಎಷ್ಟು ಜನ ನನಗೆ ಆಡ್ಕೊಂಡು ನೋಡಿದ್ದಾರೆ, ಅವ್ರಿಗೆ ಒಂದು ನಾನು ಮಾಡಿ ತೋರಿಸ್ಬೇಕು ಅಂತಲೇ ನಾನು ಆವಾಗಲೇ ಒಂದು ಸ್ವಲ್ಪ ದಿನ ಹಿಂದೆಯೇ ಯೂಟ್ಯೂಬ್ ಡಿಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ನಾನು ಮಾಡೇ ಮಾಡ್ತೀನಿ, ನಾನು ಮಾಡಬೇಕು ಅಂತಲೇ ನಾನು ಮಾಡ್ತಾಯಿರೋದು. ನನ್ನ ಯೂಟ್ಯೂಬ್ ಸ್ಟೋರಿ, ನಾನು ನಂದು ಚಾನಲ್ ಯಾವತ್ತು ಮಾನಿಟೈಸ್ ಆಗುತ್ತೋ ಆವತ್ತು ನಾನು ನಂದು ಯೂಟ್ಯೂಬ್ ಸ್ಟೋರಿ, ನನ್ನ ಸ್ಟೋರಿ ಎಲ್ಲ ಹೇಳ್ತೀನಿ. ಬಟ್ ನನಗೆ ನಿಮ್ಮದೆಲ್ಲ ಸಪೋರ್ಟ್ ಮೋಸ್ಟ್ ಇಂಪಾರ್ಟೆಂಟು, ನಿಮ್ಮದೆಲ್ಲ ಸಪೋರ್ಟ್ ಬೇಕು. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಒಂದು ಹಂಬಲ್ ರಿಕ್ವೆಸ್ಟು. ಯಾಕಂದರೆ ಎಲ್ಲರೂ ಮಾಡಿದ ಥರನೇ ನಾನು ಮಾಡ್ತಾಯಿದ್ದೀನಿ ವೀಡಿಯೋ, ಎಲ್ಲರೂ ಮಾಡಿದ ಥರನೇ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ಯಾಕೆ ನನ್ನ ವೀಡಿಯೋ ವೈರಲ್ ಆಗಲ್ಲ? ನಾನು ಮುಂಚೆ ಒಂದು ತಪ್ಪುಗಳು ಮಾಡಿದ್ದೀನಿ. ಏನಪ್ಪ ಅಂದರೆ ಒಂದು 15 ದಿವ್ಸಕ್ಕೊಂದು ಸರಿ, ವಾರಕ್ಕೊಂದು ಸರಿ ವೀಡಿಯೋ ಹಾಕ್ತಿದ್ದೆ. ಹಾಗಾದರೆ ನನ್ನ ಮಿಸ್ಟೇಕು ಒಂದು 8 ತಿಂಗಳು ನಾನು ಹಾಗೆ ಮಾಡಿದ್ದೀನಿ. ಇವಾಗ ಇವಾಗ ಒಂದಿನ ಬಿಟ್ಟು ಒಂದಿನ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಡೈಲಿ ಮಾಡೋಕ್ಕಾಗಲ್ಲ, ನನಗೂ ಸ್ಟ್ರೈನ್ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಒಂದಿನ ಒಂದು ದಿವಸ ಬಿಟ್ಟು ಒಂದು ದಿವಸ ಮಿಸ್ ಇಲ್ಲದೆ ಇರೋ ಥರ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಏನೇ ಆದ್ರೂ ಅಟ್ಲೀಸ್ಟ್ ಒಂದು 5 to 10 minutes ಆದರೂ ಮಾಡ್ತೀನಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಮುಂದೆ ಬರಲ್ಲ. ಅದಕ್ಕೆ ಪ್ಲೀಸ್ ನಿಮ್ಮದೆಲ್ಲ ಸಪೋರ್ಟ್ ಇರಬೇಕು. ಆದಷ್ಟು ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ.
ಅಂತ ಹೇಳ್ತಾ ಇದ್ದೀನಿ. ಹಂಗಂತ ಕಷ್ಟಪಟ್ಟು ಮಾಡಬೇಡಿ, ಇಷ್ಟಪಟ್ಟು ಮಾಡಿ, ಓಕೆನಾ? ಹೇಳ್ತಾ ಇದ್ದಾಳಲ್ಲ ಅಂತ ಸಿಂಪತಿಗೋಸ್ಕರ ಮಾಡಬೇಡಿ, ಇಷ್ಟದಿಂದ ಮಾಡಿ, ಓಕೆನಾ? ಇನ್ನು ನೋಡಿ, ನಾನು ಚಪಾತಿ ಬೇಯ್ಸಕ್ಕೆ ಹಾಕಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ಟೇಸ್ಟ್ ಚೆನ್ನಾಗಿತ್ತು. ಏನು ಲೆಕ್ಚರ್ ಕೊಡ್ತಾ ಇದ್ದಾಳೆ ಅಂತ ಬಂದು ಅನ್ಬೇಡಿ ಪ್ಲೀಸ್. ಚಪಾತಿನ ಯಾವಾಗಲೂ ಎಡ್ಜಿಗೆ ಜಾಸ್ತಿ ಲಟ್ಟಿಸ್ಬೇಕು, ಯಾಕಂದರೆ ಸೆಂಟ್ರಲ್ಲಿ ಅದಾಗದೇ ತೆಳು ಆಗ್ತಾಯಿರುತ್ತೆ, ಎಡ್ಜಲ್ಲಿ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಎಡ್ಜಲ್ಲಿ ಜಾಸ್ತಿ ಲಟ್ಟಿಸ್ಕೋಬೇಕು ಯಾವಾಗಲೂ. ಇಲ್ಲಿ ನೋಡಿ, ಇವಾಗ ನಾನು ತೋರಿಸ್ತೀನಿ ಚಪಾತಿನ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಜ ನಂಗೆ ಖುಷಿ ಆಗ್ತಾಯಿತ್ತು. ಇವಾಗ ನೋಡಿ, ನಾನು ಏನೇನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಹಾಗಲಕಾಯಿ ಪಲ್ಯ ಮತ್ತು ನುಗ್ಗೆಕಾಯಿ ಗೊಜ್ಜು, ಹಾಗಲಕಾಯಿ ಪಲ್ಯ, ನುಗ್ಗೆಕಾಯಿ ಗೊಜ್ಜು, ಚಪಾತಿ, ಅದ್ರ ಕೆಳಗಡೆ ರೈಸು. ಈ ಬಡವ್ರ ಮನೆ ಊಟ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಟೇಸ್ಟ್ ನೋಡಿ ಹೇಳ್ತೀನಿ ನೋಡಿ ಇವಾಗ.
ಚಪಾತಿ ಮತ್ತು ನುಗ್ಗೆಕಾಯಿ ಗೊಜ್ಜು ಮತ್ತು ಕರೇಲ ಹಾಗಲಕಾಯಿ ಪಲ್ಯ ಇವತ್ತು ಬರೀ ಫ್ರೈ ಮಾಡಿದ್ದೇನೆ. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ಅಂದರೆ ಇವತ್ತು ಬರೀ ಫ್ರೈ ಮಾಡಿರೋದ್ರಿಂದ ಸ್ವಲ್ಪ ಲಾಸ್ಟಲ್ಲಿ ಅನ್ನಿಸ್ತಾ ಇದೆ ಕರೇಲ ಹಾಗಲಕಾಯಿ ಪಲ್ಯ ಇದೆ ಅಂತ, ಬಟ್ ಚೆನ್ನಾಗಿದೆ. ನುಗ್ಗೆಕಾಯಿ ಪಲ್ಯ ನೋಡೋಣ. ನಾನು ಪಾಲಕ್ ಸೊಪ್ಪು ಹಾಕಿ ಚಪಾತಿ ಮಾಡಿದ್ದೆ. ಚೆನ್ನಾಗಿದೆ. ನಾನು ನನ್ನ ಬ್ರೇಕ್ಫಾಸ್ಟ್ನ ಕಂಪ್ಲೀಟ್ ಮಾಡಿ ಸಿಗ್ತೀನಿ. ಬಾಯ್.